ಹಾಯ್, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಹಾಗೆ ನಾನಿವತ್ತು ಚಟ್ನಿ ಪುಡಿ ಮಾಡುವಂಥ ರೆಸಿಪಿನ ಶೇರ್ ಮಾಡ್ತಾ ಇದ್ದೀನಿ. ನಿಮಗೆ ಅನ್ನ ಸಾಂಬಾರು ಊಟ ಮಾಡಿ ಬೇಜಾರಾಗ್ತಾ ಇದ್ದರೆ ಈ ಥರ ಚಟ್ನಿ ಪುಡಿ ಮಾಡಿಟ್ಕೊಂಡ್ಬಿಟ್ರೆ ಊಟ ಸೇರುತ್ತೆ, ಗೊತ್ತೇ ಆಗೋದಿಲ್ಲ ಊಟ ಹೋಗೋದು. ಅದು ಬಿಸಿ ಅನ್ನದ ಜೊತೆಗೆ ತುಪ್ಪ ಹಾಕೋ ತಿಂತಾಯಿದ್ರೆ ತುಂಬ ರುಚಿಯಾಗಿರುತ್ತೆ. ನಾನಿಲ್ಲಿ ಮಾಡೋದಕ್ಕೆ ಒಂದು ಮಡಿಕೆಗೆ ತೊಳೆದು ಇಟ್ಕೊಂಡಿದ್ದೆ ಒಣಮೆಣ್ಸನ್ನು, ಅದನ್ನು ಸಹ ಸೇರಿಸಿ ಹುಣಸೆ ಹಣ್ಣನ್ನು ಸೇರಿಸಿ ಫ್ರೈ ಮಾಡಿ ತಣ್ಣಗಾಗಕ್ಕೆ ಎತ್ತಿಟ್ಕೊಂಡಿದ್ದೀನಿ. ಹಾಗೆ ಈಗ ಶೇಂಗಾ ಮತ್ತು ಪುಟಾಣಿನೂ ಸ್ವಲ್ಪ ಸೇರಿಸಿ ಅದನ್ನು ಸಹ ಹುರಿದು ಎತ್ತಿಟ್ಕೊತಾ ಇದ್ದೀನಿ. ಸ್ವಲ್ಪ ಕಂದು ಬಣ್ಣ ಬರಲ್ವರೆಗೂ ಹುರ್ಕೊಳ್ಳಿ. ಇದನ್ನು ಹುರಿದು ಮಾಡೋದ್ರಿಂದ ಒಂದು 15ರಿಂದ 20 ದಿವಸ ಇಟ್ಕೊಂಡು ತಿನ್ಬೋದು. ಹಾಗಾಗಿ ಹುರಿದು ಮಾಡ್ತಾಯಿದ್ದೀನಿ. ಬೇಗ ಹಾಳಾಗೋದಿಲ್ಲ, ಕೊಬ್ಬರಿ ಅಲ್ವಾ ಅದಕ್ಕೆ. ಹಾಗೆ ಅದನ್ನು ಎತ್ತಿಟ್ಕೊಂಡಾಯಿತು. ಇವಾಗ ಜೀರಿಗೆನೂ ಸಹ ಸ್ವಲ್ಪ ಸೇರಿಸಿ ಜೀರಿಗೆನೂ ಸಹ ಫ್ರೈ ಮಾಡ್ತಾಯಿದ್ದೀನಿ. ಸ್ವಲ್ಪ ಇದು ಕಂದು ಬಣ್ಣ ಚಿಟಪಟ ಅಂತ ಸಿಡಿದ್ರ ಮೇಲೆ ಅದನ್ನು ಸಹ ತೆಗೆದಿಟ್ಬಿಡಿ ತಣ್ಣಗಾಗೋಕ್ಕೆ. ತುಂಬ ರುಚಿಯಾಗಿರುತ್ತೆ, ಒಂದು ಸತಿ ಟ್ರೈ ಮಾಡಿ ನೀವು. ಹಾಗೆ ನಾನಿಲ್ಲಿ ಒಂದು ಮುಷ್ಟಿ ಆಗುವಷ್ಟು ಕರಿಬೇವಿನ ಸೊಪ್ಪನ್ನು ತೊಗೊಂಡಿದ್ದೀನಿ, ಅದನ್ನು ಸಹ ಫ್ರೈ ಮಾಡ್ತಾಯಿದ್ದೀನಿ. ಇದೇನು ಸ್ವಲ್ಪ ಬಿಸಿ ಆದರೆ ಸಾಕು, ತುಂಬ ಏನು ಹುರ್ಕೋಬೇಕು ಅಂತ ಏನಿಲ್ಲ. ಇದು ಫ್ರೈ ಎಲ್ಲ ಆದ ನಂತರ ನಾವು ಹೆಚ್ಚಿಟ್ಕೊಂಡಿರೋ ಕೊಬ್ಬರಿನೂ ಸಹ ಸೇರಿಸಿ ಚೆನ್ನಾಗಿ ಫ್ರೈ ಮಾಡ್ಕೋಬೇಕಾಗುತ್ತೆ. ನಾನಿಲ್ಲಿ 3 ಕಾಯಿ ತೊಗೊಂಡಿದ್ದೀನಿ ಕೊಬ್ಬರಿನ. ನಿಮಗೆ ಎಷ್ಟು ಬೇಕಾಗುತ್ತೋ ಅಷ್ಟು ತೊಗೊಂಡು ಫ್ರೈ ಮಾಡ್ಕೋಬೋದು. ನಾನಿಲ್ಲಿ ಒಂದು 20 ದಿವ್ಸಕ್ಕಾಗೋಷ್ಟನ್ನು ಮಾಡ್ಕೊತಾ ಇದ್ದೀನಿ. ನೋಡಿ, ಚೆನ್ನಾಗಿ ಫ್ರೈ ಮಾಡಬೇಕದನ್ನ. ಇದು ಫ್ರೈ ಆಗಿದೆ. ಈಗ ಅದನ್ನು ತಣ್ಣಗಾಗಕ್ಕೆ ಬಿಟ್ಬಿಟ್ಟು ಈಗ ನೋಡಿ ಮಿಕ್ಸಿ ಜಾರಿಗೆ ನಾನಿಲ್ಲಿ ಜಜ್ಜಿಟ್ಕೊಂಡಿರೋ ಬೆಳ್ಳುಳ್ಳಿನ ಸಹ ಸೇರಿಸಿದ್ದೀನಿ. ಇದನ್ನೇನು ಫ್ರೈ ಮಾಡೋದು ಬೇಡ, ಹಾಗೆ ಸೇರಿಸಿ. ಹಾಗೆ ನಾವೇನೆಲ್ಲ ಫ್ರೈ ಮಾಡಿ ಇಟ್ಕೊಂಡಿದ್ವಲ್ಲ ಆ ಐಟಮ್ಸ್ ಅಷ್ಟನ್ನು ಮಿಕ್ಸಿ ಜಾರಿಗೆ ಹಾಕಿ ತುಂಬ ನುಣ್ಣಗಲ್ಲ, ಸ್ವಲ್ಪ ತರಿ ತರಿಯಾಗಿ ರುಬ್ಕೋಬೇಕು. ನೋಡಿ, ಈ ಥರ ರುಬ್ಕೋಬೇಕು. ತುಂಬ ರುಚಿಯಾಗಿರುತ್ತೆ. ಲಾಸ್ಟಿಗೆ ಒಂದು ಸ್ವಲ್ಪ ಉಪ್ಪು ಸೇರಿಸಿ ಮಿಕ್ಸ್ ಮಾಡಿ. ಇಲ್ಲಿಗೆ ಚಟ್ನಿ ಪುಡಿ ರೆಡಿಯಾಗುತ್ತೆ. ಇವತ್ತಿನ ವಿಡಿಯೋ ಇಷ್ಟ ಆದರೆ ಲೈಕು, ಶೇರು, ಕಮೆಂಟ್ ಮಾಡೋದು ಮರಿಬೇಡಿ.